ಜ್ಯೂಸ್ ಒಂದು ತೊಗೊತಾ ಇದ್ರು ಮೇಡಮ್ ಅವರು.
ಈಗ ನೋಡಿ, ಬೇಸಿಕಲಿ ನಿಮ್ಮಲ್ಲಿ ಟಿ ಎಮ್ ಟಿ ಪಾಸಿಟಿವ್ ಬಂದಿದೆ ಅಂದರೆ ಅವ್ರೇನು ಸಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದರೆ ಇಶ್ಚಿಮಿಯಾ ಇರ್ಬೋದು ಅಂತ.
ಹ್ಞೂ ಹ್ಞೂ
ಇಶ್ಚಿಮಿಯಾ ಅಂತಂದರೆ ಮಿದುಳಿನ ಯಾವುದಾದ್ರೂ ಒಂದಿಷ್ಟು ಭಾಗಕ್ಕೆ ಅಥವಾ ದೇಹದ ಯಾವುದಾದ್ರು ಒಂದಿಷ್ಟು ಭಾಗಕ್ಕೆ ಅಥವಾ ಹೃದಯದ ಒಂದಿಷ್ಟು ಭಾಗಕ್ಕೆ ಆಕ್ಸಿಜನೇಟೆಡ್ ಬ್ಲಡ್ ಹೋಗ್ತಾ ಇಲ್ಲ ಅಂತ, ಅಂದರೆ ಆಮ್ಲಜನಕ ಸಹಿತವಾದಂತಹ ರಕ್ತ ಸಂಚಾರ ಆಗ್ತಾ ಇಲ್ಲ, ಅದನ್ನ ಇಶ್ಚಿಮಿಯಾ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಸೊ ಇಶ್ಚಿಮಿಯಾ ಇರೋದ್ರಿಂದ ನಿಮಗೆ ಅದು ಟಿ ಎಮ್ ಟಿ ಪಾಸಿಟಿವ್ ಬಂದಿದೆ. ಸೊ ಹಾಗಾಗಿ ಸ್ಟಂಟ್ ಹಾಕಬೇಕಾಗಬಹುದು ಅನ್ನುವಂಥದ್ದು ಹೇಳಿದ್ದಾರೆ.
ಹ್ಞೂ ಹ್ಞೂ
ನೀವು ಈಗಾಗಲೇ ಬರೋಕ್ಕೆ ಎರಡು ತಿಂಗಳ ಲೇಟ್ ಆಯಿತು, ಮೊದಲೇ ಬರಬೇಕಿತ್ತು. ಬಟ್ ಸ್ಟಿಲ್ ಈಗಲೂ ನಾನು ಹೇಳೋದೇನಂತಂದರೆ, ಆ್ಯಸ್ ಸಚ್ ನಿಮಗೆ ಏನೂ ಸಿಮ್ಟಮ್ಸ್ ಇಲ್ಲದೆ ಇರೋದ್ರಿಂದ, ಮತ್ತು ನೋಡಿ ಇವಾಗ ನಿಮಗೆ ಎಪ್ಪತ್ತೊಂದು ವರ್ಷ, ಎಪ್ಪತ್ತೊಂದು ವರ್ಷಕ್ಕೆ ನಿಮ್ಮ ಫಿಸಿಕಲ್ ಒಂದು ಸ್ಟ್ರೆಂಗ್ತ್ ಚೆನ್ನಾಗೇ ಇದೆ.
ಹ್ಞೂ ಹ್ಞೂ
ನಾಡಿ ನೋಡಿದರೆ ನಾಡಿಯಲ್ಲೂ ನಿಮ್ಮ ಆರೋಗ್ಯ ಚೆನ್ನಾಗೇ ಇದೆ.
ಹ್ಞೂ
ಆ್ಯಂಡ್ ನಿಮ್ಮ ಆಹಾರ ಪದ್ಧತಿ, ಪ್ರಾಣಾಯಾಮ, ಬೇರೆ ಜೀವನ ಶೈಲಿ ಎಲ್ಲ ನೀವು ಕರೆಕ್ಟಾಗಿ ಇದ್ದೀರಾ.
ಹ್ಞೂ
ಹಾಗಾಗಿ ನಾನು ಹೇಳೋದೇನಂತಂದರೆ, ನಾವು ಇನ್ನೊಂದು ತ್ರೀ ಮಂತ್ಸ್ ವೆಯ್ಟ್ ಮಾಡ್ಬೋದು, ವೆಯ್ಟ್ ಮಾಡ್ಬೋದು ತ್ರೀ ಮಂತ್ಸು.
ಹ್ಞೂ
ಸೊ ಈ ತ್ರೀ ಮಂತ್ಸಲ್ಲಿ ನೀಟಾಗಿ ಅನುಲೋಮ ವಿಲೋಮ ಮಾಡಬೇಕು.
ಹ್ಞೂ ಹ್ಞೂ
ಹಾಂ, ಜಾಸ್ತಿ ಕುಂಭಕ ಮಾಡಬಾರ್ದು.
ಯಾವ್ದು ಬಸ್ರಿಕಾ ಬಸ್ ಹಾಂ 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 ಹ್ಞೂ
ಕುಂಭಕ ಅಂದರೆ ಉಸಿರು ಉಸಿರು ಕಟ್ಟಿಟ್ಕೊಳ್ಳೋದನ್ನ ಕುಂಭಕ ಅಂತೀವಿ, ಅದನ್ನು ಜಾಸ್ತಿ ಮಾಡಬಾರ್ದು. ಒಂದು ಇಪ್ಪತ್ತೊಂದು ಸತಿ ಆದರೂ ಕುಂಭಕ ಮಾಡಬೇಕು. ಭಸ್ತ್ರಿಕಾ ಇದನ್ನೆಲ್ಲ ಜಾಸ್ತಿ ಮಾಡಬಾರ್ದು, ಒಂದು ಐದು ಹತ್ತು ಕೌಂಟ್ ಮಾತ್ರ.
ಹಾಂ ಹಾಂ ಹೌದು ಹ್ಞೂ
ಅತಿಯಾಗಿ ಮಾಡಿದರೆ ಬ್ಲಡ್ ಪ್ರೆಷರ್ ಇನ್ನೂ ಅದು ಡಿಸ್ಟರ್ಬ್ ಮಾಡುತ್ತೆ ಅಲ್ವಾ?
ಹೌದು ಹಾಂ ಹಾಂ ಹೌದು ಹಾಂ
ಬ್ಲಡ್ ಪ್ರೆಷರ್ ಪೇಷಂಟ್ ಯಾವತ್ತೂ ಅದನ್ನು ಅತಿಯಾಗಿ ಮಾಡಬಾರ್ದು. ಹಾಂ, ಸೊ ಅದನ್ನು ಮಾಡಬೇಡಿ. ನಿಮಗೆ ಆಕ್ಸಿಜನ್ ಎಲ್ಲ ಕಡೆ ರೀಚ್ ಆಗೋದಕ್ಕೆ ಮತ್ತು ಇದು ಇಶ್ಚಿಮಿಯಾ ಕಂಡೀಷನ್ ಟ್ರೀಟ್ ಮಾಡೋಕ್ಕೆ ಅನುಲೋಮ ವಿಲೋಮ ಬೆಸ್ಟು.
ಹ್ಞೂ
ಮತ್ತು ಹೃದಯ ಮುದ್ರೆ, ಇದು ಹೃದಯ ಮುದ್ರೆ. ನಿಮ್ಮ ತೋರ್ಬೆರಳನ್ನು ಹೀಗೆ ಮಾಡಿಸಿ,
ಹ್ಞೂ ಹ್ಞೂ ಎಲ್ಲಿ ಹ್ಞೂ ಹ್ಞೂ
ಈ ಉಳಿದ ಎರಡು ಬೆರಳನ್ನು ಹಿಡಿದ್ರೆ ಹಾಂ ಇದು ಇಲ್ಲಿ ಬರಬೇಕು ಈ ಥರ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹಿಂಗೆ ಈ ಪಾಯಿಂಟ್ ಪಾಯಿಂಟ್
ಹಾಂ ಕರೆಕ್ಟ್, ಹಾಂ
ಹಾಂ ಈಗ
ಎರಡು ಪಾಯಿಂಟ್.
ಕರೆಕ್ಟ್, ಹಾಂ ಹೀಗೆ.
ಹಾಂ ಹಾಂ
ಆಮೇಲೆ ಇದು ಮೂರು ಬೆರಳನ್ನು ಹಿಡೀರಿ.
ಮೂರು ಇವು
ಹಾಂ ಹಾಂ ಕಿರುಬೆರಳು ನೇರ.
ಹ್ಞೂ ಕಿರುಬೆರಳು ಹ್ಞೂ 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 ಹ್ಞೂ
ಹಾಂ ಕರೆಕ್ಟ್. ಇದು ಮಡಿಸಿ ಇದು, ಹಾಂ ಎಸ್. ಇದನ್ನು ಹೃದಯ ಮುದ್ರೆ ಅಂತ ಹೇಳ್ತೀವಿ ಅಥವಾ ಅಪಾನವಾಯು ಮುದ್ರೆ ಅಂತ ಹೇಳ್ತೀವಿ.
ಹಾಂ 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 ಹ್ಞೂ ಹ್ಞೂ
ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಈ ಹೃದಯ ಮುದ್ರೆಯಲ್ಲಿ ಕುಳಿತು ಆಳವಾದ ಡೀಪ್ ಅಬ್ಡಾಮಿನಲ್ ಬ್ರೀತಿಂಗ್ ಅಂದರೆ ಹೊಟ್ಟೆಯ ಚಲನೆಯನ್ನು ಗಮನಿಸ್ತಾ ಉಸಿರಾಟ ಮಾಡಬೇಕು.
ಹ್ಞೂ ಹ್ಞೂ
ಉಸಿರು ತಗೊಳ್ತಾ ಹೊಟ್ಟೆ ಮುಂದೆ ಬರಬೇಕು, ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆ ಒಳಗೆ ಹೋಗಬೇಕು.
ಹ್ಞೂ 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 ಹ್ಞೂ
ಈ ಬ್ರೀದಿಂಗನ್ನು ಮಾಡಬೇಕು. ಇದನ್ನು ಇಟ್ಕೊಂಡು ಕನಿಷ್ಠ ಇಪ್ಪತ್ನಾಲ್ಕು ನಿಮಿಷ ಆಯಿತಾ.
ಇಪ್ಪತ್ತ್ಮೂರು ಹ್ಞೂ ಹ್ಞೂ
ಅಪಾನ ವಾಯು ಮುದ್ರೆ ಅಥವಾ ಹೃದಯ ಮುದ್ರೆ ಅಂತ ಹೇಳ್ತೇವೆ.
ಹ್ಞೂ ಇದು ಬೆಳಿಗ್ಗೆ ಸಂಜೆ ಹ್ಞೂ
ಬೆಳಿಗ್ಗೆ ಆದರೆ ತುಂಬ ಒಳ್ಳೆಯದು.
ಹ್ಞೂ
ಹಾಂ, ಇಲ್ಲದಿದ್ದರೆ ನಿಮ್ಗೆ ಯಾವಾಗ ಸಮಯ ಸಿಗುತ್ತೆ ಆವಾಗ, ಆದರೆ ಖಾಲಿ ಹೊಟ್ಟೆಯಲ್ಲಿ ಇಪ್ಪತ್ನಾಲ್ಕು ನಿಮಿಷ ಮಾಡಬೇಕು.
ಹ್ಞೂ ಹ್ಞೂ
ಇದಿಷ್ಟನ್ನು ಮಾಡಿ ಜೊತೆಯಲ್ಲಿ ಔಷಧಿಯನ್ನು ಕೊಡ್ತೇನೆ. ಔಷಧಿಯನ್ನು ತಗೊಂಡು ಡೈಲಿ ವಾಕಿಂಗ್ ಎಲ್ಲ ಕಂಟಿನ್ಯೂ ಮಾಡಿ, ತೊಂದರೆ ಇಲ್ಲ, ಮಾಡಿ ಸಾಕು.
ಓಕೆ, ಮನೆಯಲ್ಲೇ ಸ್ವಲ್ಪ ಮಾಡ್ತೇನೆ.
ಹ್ಞೂ ಆಮೇಲೆ ಪ್ರತಿ ಆಹಾರ ಆದಮೇಲೆ ನೂರು ಹೆಜ್ಜೆ ನಡಿಬೇಕು. ಆಹಾರ ಆದ ತಕ್ಷಣ ಕೂತ್ಕೊಳ್ಳಿಕ್ಕಿಲ್ಲ.
ಹಾಂ ಹ್ಞೂ ಹ್ಞೂ
ಹಾಂ, ಆಹಾರ ಕೈ ತೊಳೆದ ತಕ್ಷಣದಲ್ಲಿ ನೂರು ಹೆಜ್ಜೆ ನಡಿಬೇಕು, ನೂರೇ ಹೆಜ್ಜೆ ಅದನ್ನು ನಡಿಬೇಕು.
ಹ್ಞೂ ಹ್ಞೂ
ಅಷ್ಟು ವಾಕಿಂಗನ್ನು ಮಾಡಿ ಪ್ರಾಣಾಯಾಮ ನೀಟಾಗಿ ಮಾಡ್ತಾ ಬನ್ನಿ, ಇಶ್ಚಿಮಿಯಾ ಕಂಡೀಷನ್ ಸರಿ ಆಗುತ್ತೆ.
ಹ್ಞೂ
ಸೊ ತ್ರೀ ಮಂತ್ಸ್ ಆದಮೇಲೆ ಮತ್ತೆ ರಿಪೀಟ್ ಇದು ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ನೀವದು ಟೆಸ್ಟ್ ಮಾಡಿದ ತಕ್ಷಣ ಬಂದಿದ್ದಿದ್ರೆ ಈಗ ಆಲ್ರೆಡಿ ನಾವು ತ್ರೀ ಮಂತ್ಸ್ ಟೆಸ್ಟಿಗೆ ಹೋಗೋಕ್ಕಾಗ್ತಿತ್ತು ಅಲ್ವಾ?
ಗೊತ್ತಾಯ್ತು.
ಆಲ್ರೆಡಿ ಡಿಲೇ ಆಗಿ ಹೋಯಿತು, ಬಟ್ ನೋ ಪ್ರಾಬ್ಲಮ್. ಈಗ ಸ್ಟಾರ್ಟ್ ಮಾಡಿ ತ್ರೀ ಮಂತ್ಸ್ ಆದಮೇಲೆ ನಾವು ಮತ್ತೆ ಪುನಃ ಇದು ಮಾಡಿ ನೋಡೋಣ.
ಹ್ಞೂ
ಅದ್ರ ಜೊತೆಗೆ ನಾನು ಹೃದಯದ ಮಾಂಸಖಂಡಗಳಿಗೆ ಶಕ್ತಿ ಬರಲಿಕ್ಕೆ ಮತ್ತು ಹೃದಯದಲ್ಲಿನ ರಕ್ತ ಸಂಚಾರ ಸರಿಯಾಗಿ ಆಗೋದಕ್ಕೆ ಔಷಧಿಯನ್ನು ಕೊಡ್ತೇನೆ.
ಹ್ಞೂ
ಅದರ ಮಧ್ಯದಲ್ಲಿ ಇನ್ ಕೇಸ್ ಏನಾದರೂ ಚೆಸ್ಟ್ ಪೇನ್ ಅಂತ ಕಾಣಿಸ್ಕೊಂಡ್ರೆ, ಸಿವಿಯರ್ ಆಗಿ ಚೆಸ್ಟ್ ಪೇನ್ ಬಂದರೆ ಮೋಸ್ಟ್ ಆಫ್ the time ಅದು ಎಸಿಡಿಟಿಯಿಂದನೂ ಆಗಿರುತ್ತೆ, ಆದರೆ ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಞೂ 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 ಹ್ಞೂ
ತಕ್ಷಣ ಡಾಕ್ಟ್ರ್ ಹತ್ರ ಹೋಗಿ ರೂಲ್ ಔಟ್ ಮಾಡ್ಕೋಬೇಕು. ಅವರು ಚೆಕ್ ಮಾಡಿ ಹಾಂ ಓಕೆ ಇದು ಎಸಿಡಿಟಿಯಿಂದ ಅಂತ ಅವ್ರು ವಾಪಸ್ ಕಳಿಸಿದ್ರೆ ಆಯಿತು, ತೊಂದರೆ ಇಲ್ಲ. ಆದರೆ ನಿಮ್ಮಷ್ಟಕ್ಕೆ ನೀವು ಇದು ಎಸಿಡಿಟಿ ಇರ್ಬೋದು ಅಂತ ನೆಗ್ಲೆಕ್ಟ್ ಮಾಡಬಾರ್ದು ಅಷ್ಟೆ.
ಹಾಂ
ಹ್ಞೂ ಸರಿನಾ? ಕೊಡ್ತೇನೆ, ಏನು ಹೆದರೋ ಅಗತ್ಯ ಇಲ್ಲ, ಆರಾಮಾಗ್ತದೆ. ತ್ರೀ ಮಂತ್ಸ್ ಆದಮೇಲೆ ಅದೇ ರಿಪೋರ್ಟ್ ನಾರ್ಮಲ್ ಬರ್ತದೆ.
ಹಾಂ
ಹ್ಞೂ ಆದರೆ ಮೂರು ತಿಂಗಳ ಔಷಧಿ, ಪಥ್ಯ ಮತ್ತು ಪ್ರಾಣಾಯಾಮ ಮಾಡಬೇಕು.
ಹ್ಞೂ.
ಹ್ಞೂ.
ಅಮ್ಮ.